ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಿಷಯ ಪರಮ ಸ್ವಾತಂತ್ರ್ಯ. ಒಬ್ಬ ಮನುಷ್ಯ ಒಂದು ಗಿಳಿಯನ್ನು ತಂದು ಪಂಜರದಲ್ಲಿ ಪಂಜರದಲ್ಲಿಟ್ಟ. ಅದು ಹತ್ತಾರು ಸಾವಿರಾರು ರೂಪಾಯಿ ಬೆಲೆ ಬಾಳುವ ಸುಂದರ ಪಂಜರ. ದೇಶ ವಿದೇಶಗಳಿಂದ ಗಿಳಿಗಳೆಂದು ಹಣ್ಣು ಹಂಪಲುಗಳನ್ನು ತರಿಸಿದ. ಬಂಗಾರ ಬಟ್ಟಲಿನಲ್ಲಿ ಹಾಲನ್ನು ಹಾಕಿ ಹಣ್ಣು ಹಂಪಲು ಸಹಿತ ಪಂಜರದಲ್ಲಿಟ್ಟ. ಆದರೆ ಪಂಜರದ ಗಿಳಿಯು ಆ ಹಾಲು ಹಣ್ಣು ಹಣ್ಣು ಏನನ್ನೂ ಮುಟ್ಟದೆ ಮೌನವಾಗಿತ್ತು, ಖಿನ್ನವಾಗಿತ್ತು. ಪಂಜರದ ಮಾಲೀಕ ಗಿಳಿಗೆ ಕೇಳಿದ, ಏಕೆ ಗಿಳಿಯೇ, ನಿನ್ನ ಮುಖದಲ್ಲಿ ಕಳೆಯೇ ಇಲ್ಲವಲ್ಲ? ನೀನು ಹಣ್ಣು ಹಾಲು ಏನನ್ನೂ ಮುಟ್ಟಿದೆ ಮುಟ್ಟದೆ ಮೌನವಾಗಿರುವೆಯಲ್ಲ, ಯಾಕೆ? ಗಿಳಿ ಹೇಳಿತು, ಮನುಷ್ಯನೇ, ಈ ಹಣ್ಣು ಹಾಲು ಬೆಳ್ಳಿ ಬಂಗಾರ ಯಾವುದೂ ನನಗೆ ಬೇಕಿಲ್ಲ. ನನಗೆ ಬೇಕಾಗಿರುವುದು ನಿನ್ನ ಈ ಪಂಜರದಿಂದ ಮುಕ್ತಿ. ಇದರ ಬಾಗಿಲು ಒಮ್ಮೆ ತೆರೆದು ನೋಡು, ಹೊರಗೆ ಹೋಗಿ ನಾನೆಷ್ಟು ಸಂತಸದಿಂದಿರುತ್ತೇನೆ. ವಿಶಾಲಾಕಾಶದಲ್ಲಿ ಮನಬಂದಂತೆ ಹಾರುವೆ. ಕಾಡಿನ ಹಣ್ಣು ತಿಂದು ನದಿಯ ನೀರು ಕುಡಿದು ಆಡಿ ನಲಿಯುವೆ. ಮಾಲೀಕ ಹೇಳಿದ, ಗಿಳಿಯೇ, ನಿನಗೆ ಗೊತ್ತಿಲ್ಲ, ಕಾಡಿನಲ್ಲಿ ಗಿಡುಗನಂತಹ ಕ್ರೂರ ಪಕ್ಷಿಗಳಿವೆ. ನೀನಿಲ್ಲಿ ನೆಮ್ಮದಿಯಿಂದ ಇರಲಾರೆ. ಮೇಲಾಗಿ ನಿನ್ನ ನಿನಗಲ್ಲಿ ಆಹಾರ ದೊರೆಯುವ ಸಂಭವವೂ ಕಡಿಮೆ. ನನ್ನ ಈ ಪಂಜರದಲ್ಲಿ ನಿನಗೆ ಯಾವ ಭಯವೂ ಇಲ್ಲ, ಕೊರತೆಯೂ ಇಲ್ಲ. ಗಿಳಿ ಹೇಳಿತು, ಮಾನವನೇ, ನನಗೆ ವೈರಿಯ ಭಯವೂ ಇಲ್ಲ, ಆಹಾರದ ಚಿಂತೆಯೂ ಇಲ್ಲ. ನಾನು ಪ್ರೀತಿಸುವುದು ಪರಮ ಸ್ವಾತಂತ್ರ್ಯವನ್ನು. ಅದೊಂದು ಇದ್ದರೆ ನಾನು ಯಾವುದನ್ನೂ ಲೆಕ್ಕಿಸುವುದಿಲ್ಲ. ನಿನ್ನ ಈ ಪಂಜರದ ಭೋಗಭಾಗ್ಯ ನಿನಗೇ ಇರಲಿ. ದಯವಿಟ್ಟು ನನ್ನನ್ನು ಮುಕ್ತಗೊಳಿಸು. ಆ ಗಿಳಿಯ ಮಾತನ್ನು ಕೇಳಿ ಹೃದಯ ಹಣ್ಣು ಹೃದಯದ ಕಣ್ಣು ತೆರೆಯಿತು. ಸ್ವಾತಂತ್ರ್ಯದಷ್ಟು ಸುಂದರ ವಸ್ತು ವಿಶ್ವದಲ್ಲಿ ಬೇರೊಂದಿಲ್ಲ ಎಂಬ ಅರಿವಾಗಿ ಗಿಳಿಯನ್ನು ಮುಕ್ತಗೊಳಿಸಿದ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ.